ನಮಸ್ತೆ. ಈ ತಿಂಗಳಲ್ಲಿ ನಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಪಿತೃಪಕ್ಷ ನಡೀತಾ ಇದೆ. ಪಿತೃಪಕ್ಷ ಅಂದ ತಕ್ಷಣ ನಮ್ಮ ಎಲ್ಲ ಹಿರಿಯರುಗಳನ್ನ ನೆನಪು ಮಾಡಿಕೊಂಡು ಗ್ರಾಟಿಟ್ಯೂಡ್ ಹೇಳುವಂತಹ ಒಂದು ತಿಂಗಳು ಇದಾಗಿದೆ. ತುಂಬಾ ಕಡೆ ಪಿತೃಪಕ್ಷ ನಡೆಯುತ್ತೆ, ಹಿರಿಯರಿಗೆ ಪೂಜೆ ಅಂತ ಮಾಡ್ತೀವಿ. ಕೆಲವು ಕುಟುಂಬಗಳಲ್ಲಿ ಆ ಪೂಜೆ ಪದ್ಧತಿ ಕೂಡ ಇಲ್ಲ. ಆದ್ರೆ ನೀವು ಪೂಜೆ ಮಾಡೋರಾಗಿರ್ಲಿ, ಮಾಡದೇ ಇರೋರಾಗಿರ್ಲಿ, ನೀವೆಲ್ಲರೂ ಕೂಡ ಹಿರಿಯರ ಆಶೀರ್ವಾದವನ್ನ ಇನ್ನೂ ಹೆಚ್ಚು ನೀವು ಪಡ್ಕೋಬೇಕು ಅಂತ ಅಂದ್ರೆ, ನಾವೆಲ್ಲರೂ ಅಡ್ಗೆ ಮಾಡಿ ಅವ್ರಿಗೆ ಏನು ನಮ್ಮ ಹಿರಿಯರು ಬರ್ತಾರೆ ಅಂತ ಅವ್ರಿಗೆ ನಾವು ಎಡೆನ ಇಟ್ಟು ಬಂದ್ರು ತಿಂದ್ರು ಹೋದ್ರು ಅನ್ನೋ ಈ ಪದ್ಧತಿನ ನಾವು ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಆದ್ರೆ ಈ ಸಲದಿಂದ ಯಾರಿಗೆಲ್ಲ ಜ್ಞಾನದ ಮೂಲಕ ಪಿತೃಪಕ್ಷವನ್ನ ನಾವು ಮಾಡ್ಬೇಕು ಅಂತ ನೀವು ಬಯಸ್ತೀರಾ, ಜ್ಞಾನದ ಮೂಲಕ ನಿಜವಾಗ್ಲೂ ಪಿತೃಪಕ್ಷ ಅಂದ್ರೆ ಏನು, ಅದನ್ನ ಯಾವ ರೀತಿ ಮಾಡ್ಬೇಕು, ನಮ್ಮ ಹಿರಿಯರು ಎಷ್ಟು ಜನ ನಾವು ಬರೋದಕ್ಕೆ ದಾರಿ ಮಾಡಿ ಕೊಟ್ಟಿದ್ದಾರೆ, ಹೇಗೆಲ್ಲ ಅವರು ಅವ್ರ ಜೀವನನ ಸ್ಯಾಕ್ರಿಫೈಸ್ ಮಾಡಿದ್ದಾರೆ, ಅದರಿಂದ ನಮ್ಮ ಲೈಫ್ ಯಾಕೆ ಈ ತರ ಆಗಿದೆ, ಆ್ಯಂಡ್ ನಮ್ಮ ಲೈಫಲ್ಲಿ ಯಾಕೆ ಕೆಲವೊಂದು ನೆಗೆಟಿವ್ ಥಿಂಗ್ಸ್ ನಡೀತಾ ಇರುತ್ತೆ ಅಥವಾ ಪಾಸಿಟಿವ್ ಥಿಂಗ್ಸ್ ನಡೀತಾ ಇರುತ್ತೆ, ನಮ್ಮ ಲೈಫು ಒಂದು ಅಲೈನ್ಮೆಂಟಲ್ಲಿ ಅಂದ್ರೆ ಒಂದು ರೀತಿ ತುಂಬಾ ಸ್ಮೂತ್ ಆಗಿ ರನ್ ಆಗ್ಬೇಕು ಅಂತ ಅಂದ್ರೆ ನಮ್ಮ ಹಿರಿಯರ ಆಶೀರ್ವಾದ ತುಂಬಾ ಮುಖ್ಯ ಆಗುತ್ತೆ. ಬರೀ ತಂದೆ ಕಡೆ ಮಾತ್ರ ಅಲ್ಲ, ತಾಯಿ ಕಡೆ ಹಿರಿಯರು ಅಂಡ್ ತಂದೆ ಕಡೆ ಹಿರಿಯರು ಎರಡೂ ಕೂಡ ನಮ್ಗೆ ಇಂಪಾರ್ಟೆಂಟ್ ಆಗುತ್ತೆ. ಅದು ಹೇಗೆ ಕೆಲವು ರಿಚುವಲ್ಸ್ಗಳನ್ನ ನಾವು ಫಾಲೋ ಮಾಡೋದ್ರ ಮೂಲಕ ಹಿರಿಯರಿಂದ, ನಮ್ಮ ಗುರು ಹಿರಿಯರಿಂದ ನಾವು ಆಶೀರ್ವಾದನ ಪಡ್ಕೋಬಹುದು. ಅದನ್ನ ತಿಳ್ಕೋಬೇಕು ಅನ್ನೋ ಆಸಕ್ತಿ ಇದ್ರೆ ಈ ಶನಿವಾರ ಅಂದ್ರೆ ನೆಕ್ಸ್ಟ್ ಬರ್ತಾ ಇರುವಂತಹ ಶನಿವಾರ ಇಪ್ಪತ್ತನೇ ತಾರೀಕು ಮಹಾಲಯ ಅಮಾವಾಸ್ಯೆಯ ಹಿಂದಿನ ದಿನ ನಾವು ಒಂದು ರಾತ್ರಿ ಎಂಟು ಗಂಟೆಗೆ ಆ ಪಿತೃಪಕ್ಷದ ರಿಲೇಟೆಡ್ ರಿಚುವಲ್ಸ್ ಮತ್ತೆ ನಾಲೆಜ್ನ ಶೇರ್ ಮಾಡ್ತಾ ಇದ್ದೀವಿ. ನೀವು ಫಾಲೋ ಮಾಡ್ಬೋದಾದಂತಹ ಕೆಲವೊಂದು ಈಸಿ ಟಿಪ್ಸ್ಗಳನ್ನ ನಾವು ಹೇಳ್ತಾ ಇದ್ದೀವಿ. ಇದನ್ನ ಪ್ರತಿಯೊಬ್ರು ಮಾಡೋದ್ರ ಮೂಲಕ ನೀವು ಮ್ಯಾಜಿಕ್ನ ನೋಡ್ತೀರಾ. ನಾನು ಲಾಸ್ಟ್ ಇಯರ್ ಕೆಲವೇ ಕೆಲವು ಗ್ರೂಪ್ಗಳಿಗೆ ಇದನ್ನ ಮಾಡಿಸಿದ್ದೆ, ಬಟ್ ತುಂಬಾ ರಿಸಲ್ಟ್ನ ಅವರು ನೋಡಿದ್ದಾರೆ. ಸೊ ಈ ಸಲ ಯಾಕೆ ಇದನ್ನ ಪಬ್ಲಿಕ್ಗೂ ಮಾಡಿಸ್ಬಾರ್ದು ಅಂತ ಅನ್ಸಿ ಇವತ್ತು ಎಲ್ರಿಗೂ ಆಪ್ಷನ್ನ ಕೊಡ್ತಾ ಇದ್ದೀವಿ. ಹಾಗಾಗಿ ಯಾರೆಲ್ಲ ಪಿತೃಪಕ್ಷನ ಜ್ಞಾನದಿಂದ ಸೆಲೆಬ್ರೇಟ್ ಮಾಡ್ಬೇಕು ಅಂತ ಇದ್ದೀರಾ, ನಿಜವಾಗ್ಲೂ ಅದ ಅದರ ಮಹತ್ವವನ್ನ ನೀವು ಫೀಲ್ ಮಾಡ್ಬೇಕು ಅಂತ ಇದ್ದೀರಾ, ನಿಮ್ಮ ಹಿರಿಯರನ್ನ ಸೆನ್ಸ್ ಮಾಡ್ಬೇಕು ಅಂತ ಇದ್ದೀರಾ, ಸೊ ನೀವೆಲ್ಲರೂ ಕೂಡ ಈ ಒಂದು ಪ್ರೋಗ್ರಾಮ್ಗೆ ಅಟೆಂಡ್ ಮಾಡ್ಬೋದು. ಈ ಪ್ರೋಗ್ರಾಮ್ಗೆ ಅಟೆಂಡ್ ಮಾಡೋಕ್ಕೆ ನೀವು ಮಾಡ್ಬೇಕಾಗಿರೋದು ತುಂಬಾ ಸಿಂಪಲ್. ನಮ್ಮ ನಂಬರ್ಗೆ ನೀವು ಮೆಸೇಜ್ ಮಾಡಬೇಕು and hundred and one rupees ನಾವು ಇದಕ್ಕೆ ಪೇ ತಗೊಳ್ತಾ ಇದ್ದೀವಿ. ಇದನ್ನ ನಮಗೆ ಅಂತ ನಾವು ತಗೋತಾ ಇಲ್ಲ, ಇದನ್ನ ನಾವೊಂದು ಚಾರಿಟಿಗೆ ಕೊಡ್ತೀವಿ, ಅಂದ್ರೆ ಒಂದು ದಾನಕ್ಕೆ ನಾವು ಇದನ್ನ ಯೂಸ್ ಮಾಡ್ತೀವಿ ಎಲ್ಲರದು ಸೇರಿ. ಸೊ ನಾನು ಈ ನಾಲೆಜ್ನ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಆ ನೀವು ಕೊಡೋ ಹಂಡ್ರೆಡ್ ಅಂಡ್ ಒನ್ ರುಪೀಸ್ನು ಕೂಡ ನಾನು ದಾನ ಮಾಡ್ತಾ ಇದ್ದೀನಿ ನಿಮ್ಮೆಲ್ಲರ ಹೆಸರಲ್ಲಿ. ಅದನ್ನ ಗ್ರೂಪಲ್ಲಿ ನಾವು ಶೇರ್ ಮಾಡ್ತೀವಿ. ಓಕೆ, ಸೊ ಯಾಕೆ ಇದನ್ನ ಇಷ್ಟನ್ನು ಹೇಳ್ತಾ ಇದ್ದೀನಿ ಅಂತ ಅಂದ್ರೆ, ಆ ಒಂದ್ ರೀತಿ ನಾವ್ ಇವತ್ತವರೆಗೂ ಹೇಗೇಗೋ ಸೆಲೆಬ್ರೇಟ್ ಮಾಡ್ಕೊಂಡ್ ಬಂದಿದೀವಿ ಅಂದ್ರೆ ಹಿರಿಯರು ಮಾಡಿರೋ ಪದ್ಧತಿ ಕರೆಕ್ಟ್ ಆಗಿದೆ, ನಾವ್ ಅದನ್ನ ಎಷ್ಟ್ರ ಮಟ್ಟಕ್ಕೆ ತಿಳ್ಕೊಂಡ್ ಮಾಡ್ತಾ ಇದೀವಿ, ಅದರ ಹಿನ್ನೆಲೆ ಏನು, ಯಾಕ್ ಮಾಡ್ಬೇಕು, ಅದ್ ಯಾವ್ದು ತಿಳ್ಕೊಳ್ದೆ ಇವತ್ತಿನ ಜನರೇಷನ್ ಓಕೆ ಅವ್ರೆಲ್ರಿಗೂ ನೆನ್ಪ್ ಮಾಡ್ಕೊಳಕ್ ಒಂದ್ ದಿನ ಅಂತ ಪೂಜೆ ಮಾಡ್ತೀವಿ, ಅಡ್ಗೆ ತರ ತರ ಅಡ್ಗೆ ಮಾಡಿರ್ತೀವಿ ಅಂಡ್ ಅವ್ರಿಗೆ ಎಡೆ ಇಡ್ತೀವಿ, ಆಮೇಲೆ ನಾವ್ ತಿಂತೀವಿ, ಇದೆಲ್ಲ ಕರೆಕ್ಟ್. ಆದ್ರೆ ಅದ್ರ ಹಿಂದೆ ಇರುವಂತಹ ಸೈನ್ಸ್ ನ ತಿಳ್ಕೊಬೇಕಲ್ವಾ? ಹಾಗಿದ್ರೆ ನಿಜವಾಗ್ಲೂ ತಿಳ್ಕೊಳಕ್ ಆಸಕ್ತಿ ಇರೋರು ಆ ನಮ್ ನಂಬರ್ಗೆ ಮೆಸೇಜ್ ಮಾಡಿ ಪಿತೃಪಕ್ಷ ಅಂತ ಹೇಳಿ ನಿಮ್ಗೆ ಅದರದ್ದೇ ಆದಂತಹ ಗ್ರೂಪ್ಗೆ ಆಡ್ ಮಾಡ್ತಾರೆ. ಸೊ ಆಲ್ರೆಡಿ ನೀವು ಹುಣ್ಣಿಮೆ ಧ್ಯಾನ ಗ್ರೂಪದಲ್ಲಿ ಗ್ರೂಪಲ್ಲಿದ್ರೆ ಅಥವಾ ನಮ್ಮ ಆ ಎಜುಕೇಶನ್ ಗ್ರೂಪ್ಗಳಲ್ಲಿದ್ರೆ that's okay, ನಿಮ್ಗೆ ಆ ಲಿಂಕ್ಗಳು ಬರುತ್ತೆ. ಸೊ ಇಷ್ಟನ್ನ ಹೇಳ್ತಾ ಈ ಸಲದ ಪಿತೃಪಕ್ಷನ ಈ ಸಲ ನಿಜವಾಗ್ಲೂ ನಮ್ಮ ಗುರು ಹಿರಿಯರ ಆಶೀರ್ವಾದನ ತಗೊಳ್ಳೋಣ. ಹಾಗೆ ಅವರ ಒಂದು ಮುಕ್ತಿಗೆ, ಅವರೆಲ್ಲರ ಲೈಫ್ ಮುಕ್ತಿ ಸಿಕ್ಕಿದ್ಯಾ ಇಲ್ವಾ, ಅಂಡ್ ಮುಕ್ತಿ ಸಿಗೋದಕ್ಕೆ ನಾವೆಲ್ಲರೂ ಏನ್ ಪ್ರೇ ಮಾಡ್ಬೋದು ಅನ್ನೋದನ್ನ ಇಪ್ಪತ್ತನೇ ತಾರೀಕು ಇದೇ ತಿಂಗಳು ಸೆಪ್ಟೆಂಬರ್ ಇಪ್ಪತ್ತನೇ ತಾರೀಕು ನಡೆಯೋ ಸೆಷನ್ ಅಲ್ಲಿ ನಾವು ತಿಳ್ಕೊಳ್ಳೋಣ. ಅಲ್ಲಿ ಕೊಡುವಂತಹ ಪ್ರೊಸೆಸ್ಗಳನ್ನ ನೀವು ಇಪ್ಪತ್ತೊಂದನೇ ತಾರೀಕು ಮಹಾಲಯ ಅಮಾವಾಸ್ಯೆ ದಿನ ನಿಮ್ಮ ಮನೆಗಳಲ್ಲಿ ನೀವೇ ಕೂತ್ಕೊಂಡು ಒಂದು ಗಂಟೆಗಳ ಕಾಲ ಆ ಪ್ರೊಸೆಸ್ಗಳನ್ನ ನೀವು ಮಾಡ್ಕೋಬಹುದು. ಯಾರಿಗೆಲ್ಲ ಆಸಕ್ತಿ ಇದೆ ಕಾಂಟ್ಯಾಕ್ಟ್ ಮಾಡಿ. ಎಲ್ಲ ನಮ್ಮ ಗುರು ಹಿರಿಯರ ಆಶೀರ್ವಾದವನ್ನ ಈ ಸಲ ನಾವು ಪಡ್ಕೊಳ್ಳೋಣ. Thank you.